ಈ ಥರ ಕಾಣುತ್ತದೆ. ಎಲ್ಲರಿಗೆ ಇವತ್ತು ನಾವು ಅಕ್ಕ ನಾಗಮ್ಮನ ಗುಹೆ ನೋಡಕ್ಕೆ ಬಂದೇವಿ. ಇದು ಕಾಣ್ತಾ ಅಲ್ರಿ, ಇದು ಒಂದು ಗುಡ್ಡದಾಗದ. ಇಲ್ಲಿ ಅಡ್ಕ ಬಲ್ಕ ಯಾವ ಸುತ್ತ ಒಂದು ನರಪಿಳೇನೂ ಇಲ್ಲ, ಒಬ್ಬನೇ ಇದೀನಿ. ನೋಡ್ರಿ, ಇದು ಕಾಣ್ತದ ಅಕ್ಕ ನಾಗಮ್ಮನ ಗುಹೆ. ಬಸವಣ್ಣನ ಅಕ್ಕ ಅಂದ್ರೆ ಇಲ್ಲಿ ತಪಸ್ಸು ಕುಂತು ಹೋಗಿದ್ದಂಥ ಜಾಗ ಅಂತಿದು. ಇದು ಎಲ್ಲಾನು ಗುಡ್ಡ ಅದಿದು. ಬಂದಿದ್ದು ಇದನ್ನ ಕಿಲಿ ಹಾಕ್ಬಿಟ್ಟಾರ. ಗುಹೆ ಐತಿ ಒಳಗಡೆ, ತೋರಿಸ್ತಿದ್ದೆ. ಅಣ್ಣಾರು ಈಗ ಬಂದಾರ. ಏ ತೋರ್ ತೋರಿ. ಓ, ಅಕ್ಕ ನಾಗಮ್ಮ ಅವರು ಮತ್ತು ಚನ್ನಬಸವಣ್ಣನವರು ತಪಸ್ಸು ಮಾಡೋದಂತ ಜಾಗ ಇದು. ಲೈಟ್ ಹಚ್ತೀರಿ? ಹಚ್ಚ ಹಚ್ಚ.
ಅಲ್ಲಿ ಬಸವಣ್ಣವ್ರ ಮೂರ್ತಿ ಕೂರ್ಸ್ಯಾರಿ.
ಎಲ್ರಿ? ಓ, ಇವರು ಬಸವಣ್ಣವ್ರ ಮೂರ್ತಿ ಅಂದಂಗೆ ಆಯ್ತದ. ಹಾಂ ಹಾಂ. ಓ, ಇದು ಬಸವಣ್ಣವ್ರು ಕೂತಾರನ್ರಿ ಇಲ್ಲಿ?
ಅವರು ಸಣ್ಣ ಸಣ್ಣ ಮಕ್ಕಳು ಬಂದು ಇಲ್ಲೇ ಇದು ಮಾಡಿ.
ಹಾಂ ಹಾಂ. ಇದು ಇಲ್ಲೇನೋ ಗುಹೆ ಏನೋ ಬಂದ್ ಮಾಡ್ಯಾರಲ್ರಿ ಇದು?
ಆಗ ಸ್ವಲ್ಪ ಕೆಲವೊಂದು ಪ್ರಾಣಿಗಳು ಆಗಿದ್ದ ಜಾಗ ಇವು.
ಓ, ಹ್ಞೂ ಹ್ಞೂ. ಇದು ಬಸವಣ್ಣವ್ರದಂಗೆ ಆಯ್ತು ರೀ. ತೆಗ್ದಿನ ಬಾಗ್ಲ ಇದು. ಇದೇನ್ರಿ ಅಣ್ಣಾರ ಇದು ಜಾಲಿ ಹಾಕಿರಲ್ಲ ಇದಕ್ಕೆ?
ಅದು ಎಮರ್ಜೆನ್ಸಿ ದಾರಿ.
ಓ.
ಮತ್ತೆ ಪ್ರಾಣಿಗಳು ಹೋಗ್ತಾವಂತೇಳ್ರಿ.
ಓ, ಇದು ಅಂದಾಗ ಇದಕ್ಕೆ ಅಟ್ಯಾಚ್ಮೆಂಟ್ ಆಗುತ್ತದ.
ಅಟ್ಯಾಚ್ಮೆಂಟ್.
ಹಾಂ ಹಾಂ. ಒಳಗೆ ಏನೂ ಇಲ್ಲ ಅಲ್ರಿ ಮತ್ತೆ?
ಏನೂ ಇಲ್ಲ.
ಅದಕ್ಕೆ ಬಾಗ್ಲ ಆಗುತ್ತೆ ಹಾಕಿ ಬಿಟ್ಟಿರ್ತಾರ ಅಂದಂಗೆ ಆಯ್ತು. ಎಲ್ಲ.
ಮೊದಲ ಇದು ಬಾಹುಬಲಿ ಅಂತಾರಲ್ರಿ, ಕನಕಪ್ಪ ಅಂತೀರಿ.
ಕನಕಾಪಲಿ, ಕನಕಾಪಲಿ, ಬಾಹುಬಲಿ ಎರಡು ರೀ.
ಜಾಸ್ತಿ ಇದ್ದು ಅವು.
ಹಾಂ ಹಾಂ ಹಾಂ.
ಅವು ಫಂಕ್ಷನ್ ಆದ್ಮೇಲೆ ಅವತ್ತು ಹೋಮ ಮಾಡ್ತೀವಿ ಹೋಗಿ ಹಾಕ್ಬಿಟ್ರಲ್ರಿ.
ಹಾಂ ಹಾಂ.
ಅವತ್ತು ಹೋಗ್ಬಿಟ್ಟವ್ರಿ, ವಾಪಸ್ ಬಂದ್ರಿ.
ಬಂದಿಲ್ಲ ನಂಗೆ. ಒಂದು ಒಳ್ಳೆ ಕೆಲಸ ಮಾಡ್ರಿ, ಯಾಕಂದ್ರೆ ನಮಗೆಲ್ಲ ಬರಕ್ಕೆ ಹೆದರಿಕೆ ಬಂದ್ಬಿಡ್ತದೆ.
ಯಾವ ಹೆದರಿಕೆ ಬರಂಗ ಮಾಡ್ತಾರೆ.
ಹಾಂ ಹಾಂ, ಅದಕ್ಕೆ. ಓ, ಇಲ್ಲಿ ಮಸ್ತ್. ಇದು ಯಾಕೆಲ್ಲ ಅಂತಾರೆ ಏನಾರ ಇದಕ್ಕೆ? ಇದು ಅದಲ್ಲ.
ಕೆಂಪು ಕಲ್ಲು.
ಕೆಂಪು ಕಲ್ಲು ಅಲ್ರಿ ಇದು? ಹಾಂ. ಓ, ಇವ್ರ ಅಕ್ಕನಾಗಮ್ಮ ಅಲ್ರಿ ಇದು? ಓ, ಅಂದ್ರೆ ತಪಸ್ಸು ಕೂತಂತ ಜಾಗ ಇದು. ಇಲ್ಲಿಂದ ಹಾಂ.
ಇದಿಟ್ಟು ಕವರ್ ಲೈಟ್ ಹಾಕಿ.
ಯಾವ್ದು?
ಇಲ್ಲ, ಲೈಟ್ ಅದ.
ಹಾಕ್ರಿ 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 ಎಲ್ಲ ಹಾಕ್ರಿ. ಹಾಂ. ಇಲ್ಲಿ ಅದಾವ್ರಿ ಇವು ಇವು ಇದು ಅದಾವ.
ಮೂರ್ತಿ ಅದ.
ಈಶ್ವರದಾರಲ್ರಿ ಇವು ಮೂರ್ತಿಗಳು. ಇದೇನ್ರಿ ಇದು? ಏನಂತಾರೆ ಹೆಸರು?
ಅಕ್ಕ ನಾಗಮ್ಮ ಆಚೆ ಕಡೆ ಮೂರ್ತಿ ರೀ.
ಓ, ಇದು ಅಕ್ಕ ನಾಗಮ್ಮಂದಾಗ.
ಈ ಸೈಡ್ ಅಕ್ಕ ನಾಗಮ್ಮ.
ಈ ನಡುವಿನವ್ರಿ?
ಅವು ಚನ್ನಬಸವಣ್ಣ
ಮುಖ ಅಷ್ಟ ಅಂದಾಗ ಅವ್ರು ಈ ಕಡೆ ದಂಡಿಗೆ.
ಬಸವಣ್ಣ.
ಓ, ಇವು ಬಸವೇಶ್ವರ ಅಂದಾಗ ಜಗಜ್ಯೋತಿ ವಿಶ್ವಗುರು ಬಸವಣ್ಣ. ಇವ್ರು ಇವು ಲಿಂಗುರಿ.
ಇವು ಮುಂಚೆನೇ ಇದ್ದು ಕಾಣಿಸ್ತೀರಿ.
ಈಶ್ವರ. ಹೌದನ್ರಿ? ಇದಕ್ಕೇನು ಪುರಾವೆ ಏನು ಇಲ್ಲ ನಾಗ?
ಅದು
ಗೊತ್ತಿಲ್ಲ ನಂಗೆ. ಓ, ಇಲ್ಲೇನ ಮುಚ್ಚಾರಲ್ರಿ ಇಲ್ಲೇ ಅಡಿಗೆ.
ಎಲ್ಲ ಮಾರ್ಗ ಅದ ಅದು.
ಇವು ಸುರಂಗ ಮಾರ್ಗ ಅಂದಂಗ ಐತ್ರಿ.
ಸುರಂಗ ಮಾರ್ಗ ಇದ್ದಿದ್ದು.
ಓ, ಸದ್ಯಕ್ಕೆ ಬಂದ್ ಮಾಡಿ.
ಇದು ರೇವಣ ಸಿದ್ದೇಶ್ವರ ಗುಡಿಗೆ ಹೋಗಿದ್ರಿ ಈ ಕಡೆ.
ಇದು ರೇವಣ ಸಿದ್ದೇಶ್ವರ ಗುಡಿಗೆ.
ಹಾ. ಇದು ಈಚೆ ಕಡೆ ಹೊರಗಡೆ ಹೋಗಿದ್ರಿ ಇದೊಂದು.
ಹೊರಗಡೆ.
ಇದು ಬಾಗೇವಾಡಿ ಹಚ್ಚಿ ನಾಗವಾಡ ಗುಡ್ಡದಂತ ಹೋಗಿದ್ರಿ ಮಾರ್ಗ.
ಯಾವ್ದು ಯಾವ್ದು?
ಇದೆ.
ಓ, ಇದು ಅನ್ರಿ?
ಹಾ, ಬಾಗೇವಾಡಿ ಹಚ್ಚಿ ನಾಗವಾಡ ಗುಡ್ಡ ಅಂತ.
ನಾಗೋಡ್ ಗುಡ್ ಗೊತ್ತದ್ರಿ.
ಗೊತ್ತದಲ್ರಿ?
ಹಾ. ಓ, ಇದು ಗುಹೆ ಅಲ್ಲಿಗೆ ಹೋಗುತ್ತಂದಂಗ ಐತ್ರಿ ನಾಗೋಡ್ ಗುಡ್ಡಕ್ಕ.
ಹೌದು.
ಹಾ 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 ಹಾ
ಇವು ಪ್ರಾಣಿಗಳು ದಾಂಡ್ಲಿ ಮಾಡ್ತಾವ.
ದಾಂಡ್ಲಿ ಮಾಡ್ತಾವ, ಅದಕ್ಕೆ ಜಾಲಿ ಹಾಕ್ಬಿಟ್ಟಿರ್ತಾರೆ.
ಇದು ಹೋರಿಮಟ್ಟಿ ಹೋಗಿತ್ತು ಅಂತ ಹೇಳಿದ್ರಿ.
ಓ, ಇದು ಹೋರಿಮಟ್ಟಿ ಏನ್ರಿ?
ಹಾ ರೀ.
ಓ, ಹೋರಿಮಟ್ಟಿ ಗುಡ್ಡಕ್ಕೆ ಹೋಗೋದು ಗವಿ ಅಂದಂಗ ಆಯ್ತು.
ನೋಡ್ರಿ.
ಮಂದ ಇದು ಹೋರಿಮಟ್ಟಿ ಗುಡ್ಡಕ್ಕೆ ಹೋಗಿದ್ದಂಗ ಆಯ್ತ್ರಿ ಇದು.
ಹಾಂ ರೀ.
ಹಿಂದ್ಗಡೆ ಏನು ಕಾಣ್ತದಲ್ಲ ಇದು ಒಂದೇದೇನು ಇದು ಕಾಣ್ತದ, ಇದು ಹೋರಿಮಟ್ಟಿ ಗುಡ್ಡಕ್ಕೆ ಹೋಗಿದ್ದತ್ತೆ ಇದು ಗುಹೆ. ಇದನ್ನ ಸದ್ಯಕ್ಕೆ ಜಾಲಿ ಹಾಕಿ ಬಂದ್ ಮಾಡ್ಯಾರ. ಮತ್ತು ಇದು ಹಿಂದ್ಗಡೆ ಇದು ಏನು ಕಾಣ್ತದಲ್ರಿ, ಇದು ನಾಗೋಡ್ ಗುಡ್ಡಕ್ಕೆ ಹೋಗೋದು ಸುರಂಗ ಮಾರ್ಗ. ಇದನ್ನೂ ಬಂದ್ ಮಾಡ್ಯಾರ. ಯಾಕಂದ್ರೆ ಇಲ್ಲಿಂದ ಪ್ರಾಣಿ ಪಕ್ಷಿಗಳು ಯಾವ ಬರ್ತಾವು. ಮತ್ತು ಈ ಕಡೆ ನಮ್ಗೆ ಯಾರು ಬರ್ಬೇಕಂದ್ರೆ ನೋಡ್ರಿ, ನಮ್ಗೆ ಹೆದರಿಕೆ ಬಂದು ಬಿಡ್ತದೆ ಇಲ್ಲಿ ಯಾರು ಇರಲಿಲ್ಲ ಅಂದ್ರೆ ಅದಕ್ಕೆ. ಮತ್ತು ಇಲ್ಲಿ ಏನು ಇನ್ನೊಂದು ಕಾಣ್ತದ ನೋಡ್ರಿ ಇಲ್ಲಿ. ಇಲ್ಲಿ ಏನದಾವಲ್ರಿ ಇವು?
ಅದು ಗುಡಿ
ಹಾಂ, ಇದು ರೇವಣ ಸಿದ್ದೇಶ್ವರ ಗುಡಿಗೆ ಅಲ್ರಿ? ಗುಡಿ ಇದು ರೇವಣ ಸಿದ್ದೇಶ್ವರ ಗುಡಿ, ಇದು ಹೊರಗಡೆ ಏನ್ರಿ?
ಹಾ, ಹೊರಗಡೆ ಒಂದು ಮಾರ್ಗ ಅದು.
ಆಯ್ತು ಆಯ್ತು. ಇಲ್ಲೇನೋ ಮುಚ್ಚಾರಲ್ರಿ ಇದು?
ಕೆಲವೊಂದು ಪ್ರಾಣಿಗಳು ಇದ್ದಿದ್ರಿ.
ಓ, ಪ್ರಾಣಿಗಳ ಅಡ್ಡದಂಗ ಆಯ್ತು. ಹಾಂ ಹಾಂ. ನೋಡ್ರಿ, ಇದು ಗವಿ ಅದ, ಈ ಥರ ಕಾಣುತ್ತದ. ನೋಡ್ರಿ, ಇದು ಅಕ್ಕ ನಾಗಮ್ಮನ ಗವಿ ಅಂತಾರೆ ಇದಕ್ಕೆ. ಎಲ್ಲ ಒಳಗಡೆ ನೋಡ್ರಿ ಅಂತ ತಿಳ್ಕೊತೀನಿ. ನೀವು ಈ ಕಡೆ ಯಾರ ಬಂದಾಗ, ಬಸವನ ಬಾಗೇವಾಡಿ ಬಂದಾಗ ಈ ಕಡೆ ಬರ್ರಿ. ಅಕ್ಕ ನಾಗಮ್ಮನ ಗವಿ ಅದ. ಮತ್ತಿಲ್ಲಿ ಬಸವೇಶ್ವರ ತಾಯಿ ತವ್ರ ಮನೆ ಅದ ಇಂಗಳೇಶ್ವರ. ಇದು ಹೋಗ್ಬೇಕಾರೆ ದಾರಿ ಒಳಗೆ ಹತ್ತತ್ತ. ನೋಡ್ರಿ ಎಷ್ಟು ಮಸ್ತ್ ಅದ. ಇದು ನಮ್ಮ ಇತಿಹಾಸ ರೀ. ಇದು ಯಾವಾಗ ಉಳಿಬೇಕು, ನಮಗೂ ಬೇಕು, ಮುಂದಿನ ನಮ್ಮ ಪೀಳಿಗೆಗೆ ಉಳಿಬೇಕಂತ ಈ ಮುಖಾಂತರ ಎಲ್ಲರಿಗೂ ಕೇಳ್ಕೊತೀನಿ. ನಮಸ್ಕಾರ.